ಆಯಿತು. ಇಷ್ಟೋ ತನಕ ಎಲ್ಲರೂ ಬಹುಶಃ ಆಲ್ಮೋಸ್ಟ್ ಸಿನಿಮಾ ಬಗ್ಗೆ ಚರ್ಚೆ ಜೊತೆಗೆ ಒಂದು ಪೆನ್ಡ್ರೈವ್ ಆದ್ರಿಂದ ನಾನು ಒಂದು ಮಾತು ಹೇಳ್ಬಿಡ್ತೀನಿ ಈ ಸಮಯದಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರಿಗೆ. ಎಲ್ಲಿದ್ರು ಅಣ್ಣ ದಯವಿಟ್ಟು ಬೇಗ ಬಂದು ಅದೇನೋ ಉತ್ತರ ಕೊಟ್ಬಿಡಿ. ಕೊಡೋ ತನಕ ಬೇರೆ ಯಾವ ನ್ಯೂಸು ಹಾಕಲ್ಲ. ಮೊನ್ನೆ ಅಮೆಝಾನ್ ನಟಭಯಂಕರ ಅಪ್ಲೋಡ್ ಆಯ್ತು, ಅದನ್ನು ಪ್ರಮೋಷನ್ ಮಾಡ್ತಾರೆ. ಅಣ್ಣ ಈ ಸಮಯದಲ್ಲಿ ಏನು ಪ್ರಮೋಷನ್ ಆಗಲ್ಲ, ಅದೇ ಮಾಡಬೇಕು ಅಂತ ಕೂತವ್ರೆ. ಸೊ ನೀ ಬಂದು ಹೇಳಿಕೆ ಕೊಟ್ಟು ನೀ ಮಾಡಿದ್ಯೋ ಏನೋ ಒಂದು ಕೊಟ್ಬಿಟ್ಟು ಹೊಂಟೋಗಪ್ಪ. ನೀ ಬರೋ ತನಕ ಅವ್ರು ಬಿಡಲ್ಲ, ನಿಂದೇ ಆಗ್ತಿರ್ತಾರೆ. ಫಸ್ಟ್ ನೀ ಬಂದು ಅದೇನೋ ಅಂತ ಒಂಚೂರು ಉತ್ತರ ಕೊಟ್ಬಿಟ್ಟು ಹೊಂಟೋಗ್ಬೇಕು ಅಂತ ಈ ಮೂಲಕ ಪ್ರಜ್ವಲ್ ಅವ್ರಿಗೆ ನಾವು ಮನವಿ ಮಾಡ್ಕೊತಾ ಇದೀವಿ. ನೀ ಎಲ್ಲಿದ್ಯೋ ಬಂದ್ಬಿಡು ಗುರುವೆ, ಬ್ಲೂ ಕಾರ್ನರ್ ಆಗೈತೆ ಅದಾಗೈತೆ, ಫಸ್ಟ್ ಬಂದು ಉತ್ತರ ಕೊಟ್ಟು ಅಣ್ಣ. ಚಿತ್ರರಂಗದ ಪರವಾಗಿ ನಾನು ಚಿತ್ರರಂಗದ ಫಿಲಂ ಚೇಂಬರ್ ಇವರಿದ್ದಾರೆ, ನಮ್ಮ ಕರಿ ಸುಬ್ಬಣ್ಣ, ನಮ್ಮ ಹಿರಿಯ ಕಲಾವಿದರು ನಿರ್ಮಾಪಕರಿದ್ದಾರೆ, ಬಾಬಾ ಗಿರೀಶ್, ಎಲ್ಲರ ಪರವಾಗಿ ನಾನು ಪ್ರಜ್ವಲ್ ರೇವಣ್ಣ ಅವ್ರಿಗೆ ನಾನು ಕೇಳ್ಕೊಳ್ಳೋದೇನಂದ್ರೆ, ನೀನ್ ಮಾಡಿದ್ಯಾ ಇಟ್ಟಿದ್ಯಾ ಅದೇನು ನಾ ಹೇಳಲ್ಲ, ಬಟ್ ನಿನ್ನಿಂದ ತುಂಬಾ ತೊಂದರೆ ಆಯ್ತೈತೆ ಕಪ್ಪ. ನೀನ್ ಬಂದ್ ಬರೋ ತನಕ ಏನ್ ಗೊತ್ತಾ, ನಿಂದೇ ನ್ಯೂಸ್ ಹೊಡಿತಿರ್ತಾರೆ. ಮಳೆ ಬತ್ತು ಅದನ್ನು ಬಿಟ್ಬಿಟ್ರು, ಆ ನೇಹ ಹಿರೇಮಠ ಸತ್ತೋದ್ಲು ಅವಳದು ಬಿಟ್ಬಿಟ್ರು, ಮೊನ್ನೆ ಯಾರೋ ಕೊಡಗುಲ್ ತಲೆ ಕಡ್ಕ ಬಂದ ಅವನು ಬಿಟ್ಬಿಟ್ರು, ಪುನಃ ಇನ್ನೇನೋ ಒಂದು ಎಲೆಕ್ಷನ್ ಸೆಕೆಂಡ್ ಫೇಸ್ ಆಯ್ತು ಅದು ಬಿಟ್ಬಿಟ್ರು. ನೀನು ಎಲ್ಲಾನು ನುಂಕಬಿಟ್ಟಿದ್ದೆ, ಸಿನಿಮಾನು ನುಂಕಬಿಡ್ತಾ ಇದೆಯಾ, ನೀನು ಅಲ್ಲಿಂದ ಬಂದ್ಬಿಡು, ಬಂದ್ಬಿಟ್ಟು ಫಸ್ಟ್ ಉತ್ತರ ಕೊಟ್ಬಿಡು. ಒಂದ್ಸಲ ಉತ್ತರ ಕೊಟ್ಟು ಎಲ್ಲಾರು ಹೊಂಟೋಗ್ರು, ದೇವ್ರು ಸತ್ಯವಾಗ್ಲೂ ನಿನ್ ವಿಚಾರಕ್ಕೆ ಬರಕ್ಕಿಲ್ಲ ನಾವು. ನೀವು ಫಸ್ಟ್ ಬಂದು ಉತ್ತರ ಕೊಟ್ಟರು. ನಾನು ಪ್ರಮೋಷನ್ಗೆ ಅಂತ ನಟಭಯಂಕರ್ಗೆ ಪೇ ಮಾಡಿದ್ದೀನಿ, ಇದಕ್ಕೆ ಯೂಟ್ಯೂಬ್ ಮತ್ತೆ ಇದಕ್ಕೆಲ್ಲ ಯಾರಿಗೆ ಅಮೆಝಾನ್ ಹಾಕೋರೆ ಅಂತ ಇದಕ್ಕೆಲ್ಲ ಪೇ ಮಾಡಿದೀವಿ, ಅದು ಇನ್ಸ್ಟಾಗ್ರಾಮ್ಲೆಲ್ಲ. ಗುರು ಅವ್ನು ಬರೋ ತನಕ ನಿನ್ ಕಂಟೆಂಟ್ ಹೋಗಲ್ಲ, ಸುಮ್ಮನೆ ಕೂತ್ಕೊ ಅಂದ್ಬಿಟ್ರು. ಎಲ್ಲ ಸ್ಟಾರ್ಗಳು ಸೆಲೆಬ್ರಿಟೀಸ್, ಒಂದ್ ನಿಮಿಷ ಇರೋಣ, ಎಲ್ಲ ಸ್ಟಾರ್ಗಳು ಸೆಲೆಬ್ರಿಟೀಸು ಕೂಡ ಪ್ರಮೋಷನ್ ಮಾಡ್ತೀವಿ ಎಲ್ಲ ನಿಲ್ಸ್ಬಿಟ್ಟವ್ರು. ಯಾಕೆಂದ್ರೆ ಅವ್ರದ್ದು ಹೋಯ್ತಾ ಇಲ್ಲ ಇವನ್ ವಿಡಿಯೋ ಮುಂದೆ ಅಂತ ಜನ ಮಾತಾಡ್ಕೋತಾರೆ. ನಾನು ನಿಂದ ಏನೂ ಹೇಳ್ತಾ ಇಲ್ಲ ಗುರುವೆ, ಬಂದು ಚಿತ್ರರಂಗದ ಪರವಾಗಿ ಮನವಿ ಮಾಡ್ಕೊತಾ ಇದ್ದೀನಿ. ನೀ ಎಲ್ಲಿದೆಯೋ ಬಂದ್ಬಿಟ್ಟು ಒಂದು ಉತ್ತರ ಕೊಟ್ಬಿಡು, ನೀ ಮಾಡಿದೆಯೋ ಇಲ್ವೋ ಅದು ಏನೋ ನೀ ಕೊಡೋ ತನಕ ದೇವ್ರ ಸತ್ಯವಾಗ್ಲೂ ಬಿಡಲ್ಲ, ಯಾರೇ ಸತ್ತೋಗ್ಲಿ ಪ್ರಳಯ ಆಗೋದ್ರು ಬಿಡಲ್ಲ, ನಿನ್ ನ್ಯೂಸೇ ಹೊಡಿತಾರೆ. ನೀನು ಫಸ್ಟ್ ಬಂದು ಉತ್ತರ ಕೊಟ್ಟು ನಮ್ಮ ಸಿನಿಮಾನ ಉಳಿಸು, ಚಿತ್ರರಂಗನ ಉಳಿಸು ಅಂತ ಈ ಮೂಲಕವಾಗಿ ಚಿತ್ರರಂಗದ ಭಾಮಾ ಗಿರೀಶ್ ಅವರ ಸಹ ಮುಂದೆ ಕರಿಸುಬ್ಬ ಅವ್ರ ಸಮ್ಮುಖದಲ್ಲಿ ಹಿರಿಯ ಕಲಾವಿದರ ನೇತೃತ್ವದಲ್ಲಿ ಕನ್ನಡ ಬೋಟ್ ಹಾಕೊಂಡು ಕೇಳ್ಕೊತಾ ಇದ್ದೀನಿ. Thank you. ಈಗ ಧನ್ಯವಾದ. ಈಗ ಅಮೆಝಾನ್ ಪ್ರೈಮ್ ನಟಭಯಂಕರ ಐತೆ, ಮಿಸ್ ಮಾಡದೆ ನೋಡಿ. Thank you.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.